ಹೆಬ್ಬಾಳ ಗ್ರಾಮದ ಬಳಿ ಇರುವ ಅಣ್ಣಮ್ಮದ ಸರೋವರವು ಈಗ ಶಾಂತವಾಗಿ ಹರಿಯುತ್ತಿರುವ ನೀರಿನ ತೊಳಲಾಗಿ ಕಾಣುತ್ತದೆ. ಆದರೆ ನೂರಾರು ವರ್ಷಗಳ ಹಿಂದೆ ಈ ಸರೋವರ ಒಂದು ಯುದ್ಧದ ಸಾಕ್ಷಿಯಾಯಿತು ಎಂಬುದು ಸ್ಥಳೀಯರ ನಂಬಿಕೆ. ಅನ್ನಮ್ಮದೇವಿ ಎಂಬ ಶೌರ್ಯವಂತೆಯು ಈ ಹಳ್ಳಿಯಲ್ಲಿ ಜನಿಸಿದಳು. ಅವಳು ಕೇವಲ ದೈವಿಕ ಶಕ್ತಿಯುಳ್ಳವಳಲ್ಲದೆ ಯುದ್ಧ ಕಲೆಯಲ್ಲೂ ಪಾರಂಗತಳಾಗಿದ್ದಳು. ಹೊಯ್ಸಳರ ಕಾಲದಲ್ಲಿ ವಿದೇಶಿ ದಂಡಯಾತ್ರಿಕರು ಹಳ್ಳಿಯನ್ನು ಆಕ್ರಮಿಸಲು ಬಂದಾಗ ಗ್ರಾಮಸ್ಥರು ಭೀತಿಯಿಂದ ಓಡಿಹೋದರು. ಆದರೆ ಅಣ್ಣಮ್ಮ ತಮ್ಮ ಮನೆ ತೊರೆದಿಲ್ಲ. ಅವಳು ತನ್ನ ತಂಗಾಳೊಂದಿಗೆ ನೂರಾರು ಮಹಿಳೆಯರನ್ನು ಸೇರಿಸಿ ಸ್ವಯಂ ರಕ್ಷಣೆಗಾಗಿ ತಯಾರಾಗಿದಳು. ಅವನ ಶೌರ್ಯದಿಂದ ಶತ್ರುಪಡೆ ಅಚಂಚಲವಾಯಿತು. ಕೊನೆಗೆ ಒಂದು ಉಗ್ರ ಯುದ್ಧದಲ್ಲಿ ಅಣ್ಣಮ್ಮ ಶತ್ರುಪಡೆಯ ನಾಯಕನನ್ನು ಸೋಲಿಸಿ ಹಳ್ಳಿಯ ರಕ್ಷಣೆಯನ್ನೇ ಮಾಡಿದಳು. ಆದರೆ ಆ ಯುದ್ಧದಲ್ಲಿ ಅವಳ ಜೀವವನ್ನು ಕಳೆದುಕೊಂಡಳು. ಅವನ ದೈಹಿಕ ಅವಶೇಷಗಳನ್ನು ಹಳ್ಳಿಯ ಜನರು ಸರೋವರದ ಬಳಿಯೇ ಸಮಾಧಿ ಮಾಡಿಕೊಂಡು ಆ ಜಾಗವನ್ನು ಅಣ್ಣಮ್ಮದ ಸರೋವರ ಎಂದು ಕರೆಯತೊಡಗಿದರು. ಇಂದಿಗೂ ಹಳ್ಳಿ ಜನರು ಪ್ರತಿವರ್ಷದ ಅಮಾವಾಸ್ಯೆ ದಿನ ಅಲ್ಲಿ ವಿಶೇಷ ಪೂಜೆ ಮಾಡುತ್ತಾರೆ. ಹಲವರು ಹೇಳುವಂತೆ ಆ ರಾತ್ರಿ ಅವಳ ಧ್ವನಿ ಸರೋವರದಿಂದ ಕೇಳಿಸೋದೇ ಸತ್ಯ. ಇದು ಕೇವಲ ಒಂದು ಕಥೆಯಲ್ಲ, ನಂಬಿಕೆಯಿಂದ ಬಾಂಧವ್ಯ ಹೊಂದಿರುವ ನೆನಪು. ಇಂಥ ಕಥೆಗಳು ನಮ್ಮ ನೆಲನೀರು, ಶೌರ್ಯ ಮತ್ತು ಸಾಂಸ್ಕೃತಿಕ ಹೆಮ್ಮೆಗಾಗಿ ಜ್ವಾಲಾಮುಖಿಯಾಗಿರುತ್ತವೆ.